ಕಿಲೋಮೀಟರ್ ಜಾಸ್ತಿ ಇಡ್ರಿ ಸೌಂಡ.
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸರ್ರು ತುಗುಡದ ಮ್ಯಾಗ ತಪಸ್ಸು ಮಾಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಹೌದಪ್ಪ, ಹೌದಾ.
ಇದೊಂದು ಸ್ವಲ್ಪ ಕಡಿಮೆ.
ರೇವಣ ಸಿದ್ದೇಶ್ವರನ ಪ್ರೀತಿಗೆ ಪಾತ್ರನಾದಂತವ್ರು ಯಾರು ಮುತ್ತಪ್ಪನ?
ಯಾರಪ್ಪ ಅವರು?
ಅಲ್ಲದ ಉಗಾದ ದೇವರು, ಸ್ವಾಮ ಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಧಿ ಕೋರ ದೇವರು, ಗರುಡಗಿತ್ತ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಕೆಂಗರ ಗಣ್ಣ ಗುಂಗರ ಕೂದಲ ಹೊನ್ನ ಹೊಂಕಲ ಬಂಗಾರ ಕಿರಿ ಜಡಿ ಇರ್ತಕ್ಕಂಥ.
ಯಾರಪ್ಪ ಅವರು?
ನಾಗರ ಹಾವಿನ ಮ್ಯಾಲ ಕುತ್ತ ನಾಡ ತಿರುಗಾನರಿ, ನಾಡಿಗೆ ಮೊದಲ ನಾಗ ಟಾನ ಅನಿಶಾನರಿ, ಬೆಕ್ಕರಿಗೆ ಲಕ್ಕೌಡ ಇಟ್ಟಾನರಿ.
ಹೌದಪ್ಪ, ಹೌದು.
ಅಕ್ಕ ಮಾಯನ ತಮ್ಮ ಚೆನ್ನಿಂಗ ಬೀರನಾಗಿ ಚಿಂಚಲಿ ಅನಿಶಾನರಿ.
ಹೌದಪ್ಪ, ಯಾರಪ್ಪ ಅವರ?
ಸೀಗಿ ಸಿಂಕಾಸುರ ಹೊಡೆದ, ಬಾಗಿ ಬಂಕನಾಥರು ಹೊಡೆದ, ಕ್ವಾನೇಶ್ವರ ದೈತನ ಮರ್ದನ ಮಾಡಿರ್ತಕ್ಕಂಥ, ಯಾವ ಕುಂಡಿರಾಯರ ಪಟ್ಟಣ ಮುರಿದು ಕ್ವಾನಗನೂರು ಕರೆಸಿ ನಡೆಸಿರ್ತಕ್ಕಂಥ, ಅಕ್ಕನೇಳ ಮಾಯಕರ ತಮ್ಮನಾಗಿರತಕ್ಕಂಥ, ಕಳುವಿ ನಾರಾಯಣ ಗೌಡ ಅಳಿಯನಾಗಿರ್ತಕ್ಕಂಥ, ಕನ್ನಿ ಕೋಮಲ ಹಿರಿಯನಾಗಿರ್ತಕ್ಕಂಥ.
ಹೌದಪ್ಪ, ಹೌದಾ.
ಶಿವನೇ ಸಿಡಿಯಾನ ಸಿದ್ಧ ವೀರದೇವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ, ಬೀರದೇವರ ಬಿರುದವನ್ನ ನಾಡಿನಾದ್ಯಂತ ಬೆಳೆಸಿರ್ತಕ್ಕಂಥ ಬಿಲವಾಡ ಪ್ರದರ್ಶ ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತಬಾಯಿ ಒಡಲೊಳಗೆ ಹುಟ್ಟಿ.
ಹೌದಪ್ಪ, ಹೌದು.
ಜಟ್ಟಿ ನಾರಾಯಣಪುರ ನಾಮವನ್ನು ಅಳಿಸಿ, ಹುಲಜಂತಿ ಎಂಬ ನಾಮವನ್ನು ಗಳಿಸಿ, ಸ್ವರ್ಗದಿಂದ ಶಿವ ಪಾರ್ವತಿಯಿಂದ ಗಳಿಸಿ.
ಹೌದಪ್ಪ, ಹೌದಾ.
ಸೋಲಾಪುರ ಜಿಲ್ಲಾ ಮಂಗಳವೇಢ ತಾಲೂಕು ಹುಲಜಂತಿ ಪುಣ್ಯ ಭೂಮಿ, ಕಲಿಯುಗದ ಕೈಲಾಸ, ಕಲಿಯುಗದ ಕೈಲಾಸ.
ಹೌದಪ್ಪ, ಹೌದಾ.
ಹಾಲು ಮತ್ತು ಕಾಶಿ ಎಂದು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಹುಲಜಂತಿಯ ಬೊಬ್ಬುಲಿ ಬರದೊಳಗ ಬಂಡರ ಒಡೆಯನಾಗಿರ್ತಕ್ಕಂಥ ಮುತ್ಯ ಮಾಳಿಂಗರಾಯರ ಶ್ರೀಚರಣಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಿ.
ಹೌದು. ಹೌದಪ್ಪ, ಹೌದು.
ಮಾಳಿಂಗರಾಯಗ ನಾಲ್ಕು ಮಂದಿ ವರವಿನ ಮಕ್ಕಳು, ಒಬ್ಬ ಪುಣ್ಯದ ಮಗ.
ಯಾರಪ್ಪ ಅವರ ಹೆಸರೇನ್ರಿ?
ರೆಬ್ಬರಾಯ, ಬೀರ ಮುತ್ಯ, ಕನ್ನ ಮುತ್ಯ, ಸೋಮರಾಯ.
ಹೌದಪ್ಪ, ಹೌದು.
ನಾಲ್ಕು ಮಂದಿ ಸತ್ಯಧರ್ಮರ ಪಾದಕ್ಕೆ ನಮಸ್ಕಾರಗಳನ್ನ ಹೇಳಿ.
ಹೌದು.
ನಾಲ್ಕು ಮಂದಿ ಸ್ವಸ್ತ್ಯಾರು ಯಾರ್ಯಾರು ಮುತ್ತಪ್ಪನ?
ಯಾರ್ಯಾರಪ್ಪ ಅವರ ಹೆಸರೇನ್ರಿ?
ದ್ಯಾಮಬಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಹೌದಾ?
ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಪಾದಕ್ಕೆ ನಮಸ್ಕಾರಗಳನ್ನ ಅರ್ಪಿಸಿ.
ಹೌದು.
ಇನ್ನು ಮಾಯದ ಮಗ ಯಾರು?
ಯಾರಪ್ಪ ಅವರ ಹೆಸರೇನು?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟ್ಗಿ ಗ್ರಾಮದಾಗ ತಂದೆ ಅಂಕನಗೌಡ, ತಾಯಿ ಶಿವಲಿಂಗಮ್ಮನ ಸುಪುತ್ರನಾಗಿ.
ಹೌದು.
ಸಿಂದಗಿ ಭಾಗದಾಗ ಸಿದ್ಧಾಟಿಗೆ ಮಾಡಿ, ಗಣಿಯಾರ ಗ್ರಾಮದಾಗ ಏಕದಂಟಿಗೆ ಪದಮಣ್ಣನ ಗರುಹರಣ ಮಾಡಿ.
ಹೌದಪ್ಪ, ಹೌದಾ.
ನೀರು ಮ್ಯಾಗಿನ ಬೆಣ್ಣಿ ತೆಗೆದು ಅಂಗೈಯ ಗಡಿಗೆ ಮಾಡಿ, ಮುಂಗೈಗೆ ಮುಟ್ಟಿಗೆ ಮಾಡಿ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕುಂಡಿರಾಯರ ಪಟ್ಟಣ ಕ್ವಾನಗನೂರ ಕರಸಿದ್ದೇಶ್ವರಿ ಉಣಿಸಿರ್ತಕ್ಕಂಥ.
ಹೌದಪ್ಪ,
ಬಿಜಾಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಬಿದ್ದರಿಗೆ ಪುಣ್ಯ ಭೂಮಿಲಿ ವಾಸ ಮಾಡಿರ್ತಕ್ಕಂಥ ಕನಗಿಲ ಮಠದ ಕರ್ತರಾಗಿರ್ತಕ್ಕಂಥ ಧನಗೊಂಡ ಭಕ್ತರಿಗೆ ವರದ ಹಸ್ತ ಇಟ್ಟಿರತಕ್ಕಂಥ ಮಾಯದ ಮಗನಾಗಿರ್ತಕ್ಕಂಥ ಬುಳ್ಳಾನ ಸಿದ್ಧನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಯಾರಪ್ಪ ಅವರು? ಹೌದು. ಹೌದಪ್ಪ, ಹೌದಾ.
ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸಾವಿರ ಕೊಳದ ಸರ್ದಾರ್ನಾಗಿರ್ತಕ್ಕಂಥ ಕಾಜಿಬೇಡಿಗೆ ಕಾಸಿಲಿಂಗೇಶ್ವರನ ಕರ್ನೂಲ್ ಗುರಿ ಕೈ ಜೋಡಿಸಿ.
ಹೌದು, ನಮಸ್ಕಾರವನ್ನು ಹೇಳು.
ಈ ಬೆಳಗಾವಿ ಜಿಲ್ಲಾ ಶಿವಯೋಗಿ ನಾಡ ಅಥಣಿ ತಾಲೂಕಿನ ಕನಾಲ ಕ್ಷೇತ್ರದೊಳಗ
ಹೌದಪ್ಪ, ಶಿವಯೋಗಿ ನಾಡ ನಮ್ಮದು.
ಧರ್ಮ ಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ.
ಹೌದು.
ಈ ಕನಾಳ ಕ್ಷೇತ್ರದೊಳಗ ವಾಸ ಮಾಡತಕ್ಕಂಥ ನನ್ನಪ್ಪ ಶಿವಯೋಗಿ ಸಿದ್ದರಾಮೇಶ್ವರ ಪವಿತ್ರ ಪಾದಾರ ಇದಕ್ಕೂ ವಂದಿಸಿ.
ಯಾರಪ್ಪ ಇವರು? ಹೌದು ಹೌದು ಹೌದು.
ಈ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತ ಮುತ್ತನಿಂದ ಡೊಳ್ಳಿನ ಪದಗಳನ್ನು ಕೇಳಕ್ಕೆ ಬಂದಿರತಕ್ಕಂಥ ಆತ್ಮೀಯ ಕಲಾ ಬಂಧುಗಳಿಗೂ,
ಹೌದು. ಹೌದಪ್ಪ, ಹೌದು.
ಸರಿಜೋಡಿ ಹಾಲಿಕ್ಕೆ ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕರಾಗಿ ಆಗಮಿಸಿರ್ತಕ್ಕಂಥ ಯಾವ ನಮ್ಮ ಲಮಾನಟ್ಟಿ ತುಕಾರಾಮ್ ಮಹಾರಾಜರ ಕಲಾ ತಂಡದ ಎಲ್ಲ ಸದಸ್ಯರಿಗೂ, ಮುಖ್ಯ ಗಾಯಕರಿಗೂ, ಸಾಹಿತ್ಯದ ಸಾರಥಿಗಿರ್ತಕ್ಕಂಥ ಅಭಿಷೇಕ ಮಾಸ್ತರು ಕೂಡ ಅರಿಟಾಳ ಕಲ್ಮೇಶ್ವರ ಸಂಘದ ಪರವಾಗಿ ಕೋಟಿ.
ಹೌದಪ್ಪ. ಹೌದಪ್ಪ, ಹೌದು, ನಮಸ್ಕಾರವನ್ನು ಹೇಳಿ.
ಅದಕ್ಕೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಕನಾಳ ಕ್ಷೇತ್ರದೊಳಗೆ
ಏನಾಗದ್ರಿಪ್ಪ?
ಈ ಸಿದ್ದರಾಮೇಶ್ವರ ಒಂದು ತಿಂಗಳ ಪರ್ಯಂತರ ಶ್ರವಣ ಮಾಸದಲ್ಲಿ ಹಾಡಿ ಭಜನೆ ಕೀರ್ತನೆ ನಡೆಸಿ,
ಹೌದಪ್ಪ, ಒಂದು ತಿಂಗಳ ಪರ್ಯಂತರ.
ಇವತ್ತು ಮುಕ್ತಾಯ ಸಮಾರಂಭದೊಳಗೆ ಒಂದು ಎರಡು ಮೇಳ ಕುಡಿಸ್ಯಾರ.
ಹೌದಪ್ಪ, ಹೌದು.
ಇವು ಎರಡು ಮೇಳ ಯಾವ ಅನ್ನೋದು ನಿಮ್ಗೆ ಹೇಳುವುದಕ್ಕೆ ಕೊಡೋದಿಲ್ಲ.
ಎಲ್ಲ ಗುರ್ತ ಅದ ಅವ್ರಿಗೆ, ನಮ್ದೇನಿಲ್ಲ, ಒಟ್ಟ 1.5 ಕಿಲೋಮೀಟರ್.
ಯಾಕಂತಂದ್ರೆ ಒಂದು ಲಮಾನಟ್ಟಿ, ಒಂದು ಅರಟಾಳ.
ಹೌದು.
ಇಲ್ಲಿ ಯಾಕಂತಂದ್ರೆ ಇಲ್ಲಿ ಬಹಳ ಬಹಳ ಹಿರಿ ಕಲಾವಿದರು ಈ ಊರಿಗೆ ಬಂದು ಹಾಡಿ ಹೋಗ್ಯಾರ.
ಹೌದಪ್ಪ.
ಕಂದಲಗಾಯಿ ಬೀರಪ್ಪ ಮಾಸ್ತರ್ ಇರ್ಬೋದು, ಮನಿನಿ ಮಹಾರಾಜರು ಇರ್ಬೋದು, ಸೊನಿಯಾಳ ಹನುಮಂತ ಗೌಡರು ಇರ್ಬೋದು, ಶಿರಾಬಾದ್ ಗುರುಮಾಲ್ ಮಾಸ್ತರ್ ಇರ್ಬೋದು, ಬಿದ್ರಿಗೆ ಸ್ವಾಮಿಲಿಂಗ ಮನೆ ಇರ್ಬೋದು, ಕುಲಕರ್ಣಿ ಇಂಗಳೇಶ್ವರ, ಶ್ರೀಶೈಲ ಕುಂಬಾರ, ನಿಂಗಪ್ಪ ಕಾರ್ಕಲ್, ಜಾಕೀರ್ ಸಾಬ್, ಹುಟಗಿ ರಾಯ, ಬಾಬಾನಗರ ಮಾಳು, ತೊರವೆ ಸಾಬು, ಮುಗುಳ ಸುಮಿತ್ರ.
ಹೌದು. ಹೌದು, ಮುಗಳಾಳ ಸುಮಿತ್ರ ಅಂದಾಗ ಹಿಂಗ್ ಮಾಡ್ತೈತ್ ನಾವು ಮಂದಿ. ಹಿಂಗ ನೋಡಿ, ಹಿಂಗ ಪಕಡಿ ಪಕಚಿಕ ಪಕಚಿಕ. ಸುಮಿತ್ರ ಅಂದ್ರ ಉಗ್ತ ಮೈ ಅಯ್ಯ ಬದ ನಮ್ ನಿಳ ಹಾಕಿ ತೋತ್ರ ನಾವು ಮಾಮ. ಮುಗಳಾಳ ಸುಮಿತ್ರ ಬರ್ತಾಳ ಅಂದ್ರೆ 8 ದಿನ ಊಟನೇ ಮಾಡಂಗಿಲ್ಲ. ಆಕೆ ಗುಡಾನೆ ಊಟ ಒಂದು.
ಇಲ್ಲಿ ಬಂಧುಗಳೇ, ನೀ ನಗಸೂರಾಗ ನಾ ಎಲ್ಲಿ ಮಾತಾಡಕ್ ಕೊಟ್ಟಿದ್ದ ದಿಕ್ ತಪ್ಪಿತ್ತು ನನಗೆ.
ಈ ನಾವು ನಿಳ ಅಂಗಿ ಐತಲ್ಲ ಅಂಗಿ.
ಯಾವ?
ಅವನೇ ಕೇಳ್ರಿ.
ನಮ್ಮ ಮಾಮನ.
ನಿಮ್ಮ ಅಮ್ಮನೇ ಹೆಸರಿಲ್ಲ ಅವಾಗ.
ಅದಕ್ಕ ಮುತ್ತಪ್ಪ, ಈ ಕನಾಳ ಕ್ಷೇತ್ರದಾಗ ಎಲ್ಲ ಕಲಾವಿದರು ಬಂದು ಹಾಡ್ಯಾರ.
ಹಾಡ್ಯಾರಪ್ಪ, ಎಲ್ಲಾರು ಹಾಡಿ ಹೋಗ್ಯಾರ.
ಈ ಕರ್ನಾಟಕದಾಗ 31 ಜಿಲ್ಲಾ ಮುತ್ತಪ್ಪನ.
ಹೌದು, ಯಾವ್ಯಾವು?
ಮಂಡ್ಯ, ಮೈಸೂರು, ತುಮಕೂರು, ಹಾಸನ, ಬೆಳಗಾವ, ಬಾಗಲಕೋಟೆ, ಬಿಜಾಪುರ ಎಷ್ಟೋ ಇದ್ರು ಕೂಡ, ಈ ಬೆಳಗಾವಿ ಜಿಲ್ಲಾದಾಗ ಎಷ್ಟೋ ತಾಲೂಕು ಅದಾವ.
ಹೌದು. ಅದಾವಪ್ಪ, 10 ತಾಲೂಕ್, 11 ತಾಲೂಕ್ ಅದಾವ.
ಎಷ್ಟು ತಾಲೂಕು ಇರ್ಲಿ, ಹತ್ತನೇ ತಾಲೂಕಿನಾಗ ಎಲ್ಲಾ ಹಳ್ಳಿ ಬ್ಯಾರೆ, ಈ ಕನಾಳ ಕ್ಷೇತ್ರ ಬ್ಯಾರೆ.
ಹೌದಪ್ಪ, ಹೌದಾ.
ನೋಡಾಕ ಊರು ಮುಟ್ಟಿಗೆ ಇದ್ರು ಕೂಡ
ಒಟ್ಟು ಬಂಗಾರಗತೆ ಅದು, ಬಂಗಾರಗತೆ.
ಇದು ಹೆಂಗೈತೆ ಅಂತ ಕೇಳಿದ್ರೆ, ಇಡೀ ಉತ್ತರ ಕರ್ನಾಟಕದಾಗ ಸಣ್ಣ ಹಳ್ಳಿ ಇದ್ರು ಕೂಡ ಸಣ್ಣ ಅಂತಕ್ಕಂಥ ಊರು ಯಾವ್ದಿದ್ರ ಅದು ಕನಾಳ ಸಿದ್ದರಾಮೇಶ್ವರ ಕ್ಷೇತ್ರ.
ಹೌದಪ್ಪ, ಹೌದಾ.
ಮುತ್ತಪ್ಪನ.
ಹೇಳ್ರಪ್ಪ, ಹೇಳ್ರಿ.
ಸಣ್ಣ ಊರಿದ್ರು ಕೂಡ ಅಟ್ರ ಪಗಡಿ ಸಮಾಜ ಐತಿ ಈ ಊರಾಗ.
ಎಲ್ಲ ಇರ್ತಾರ, ನಮ್ಮಲ್ಲಿ ಅದಾರ.
ನಮ್ಮಲ್ಲಿ 99 ನಾವೇ.
ಹೌದು.
ಖರೆ ಇಲ್ಲಿ ಈಟ ಊರಿದ್ರು ಎಲ್ಲ ಸಮಾಜ ಇದ್ರು ಕೂಡ ಒಂದೇ ತಾಯಿ ಮಕ್ಕಳಂಗಿ ಜಾತ್ರೆ ಮಾಡ್ತಕ್ಕಂಥ ಊರು ಯಾವ್ದಾರು ಇದ್ರೆ ಹತ್ತನೇ ತಾಲೂಕಿನಾಗ ಅದು ಕನಾಳ ಅಂತ ಹೇಳಿ ನಾ ಹೆಮ್ಮೆದಿಂದ ಹೇಳ್ತೀನಿ ಕೊಡ್ರಿ.
ಹೌದು. ಹೌದಪ್ಪ, ಹೌದಾ. ಉಗಾದಿ ಜಾತ್ರೆ ಬರೇ ಹಾಲು ಕುಡಿಸ್ತಾರ, ಹಾಲು ಇಲ್ಲಿ.
ನಿಮ್ಮೂರ್ ಕಡೆ.
ಅಲ್ಯಾರು ಮಜ್ಜಿಗೆ ಸರಿತಾರ ಸುಳಿತಾ ಮಕ್ಕಳು ನಮ್ಮಲ್ಲಿ.
ಏ ಮಗನ, ಆ ಊರು ಬೀಗರು ಇಲ್ಲಿ ಅದಾರು, ಈ ಊರು ಬೀಗರು ಅಲ್ಲಿ. ನೀ ಹಾಡಿಕೆ ಮುಗಿಸ್ಕೊಂಡು ಹೋಗಿ ಮಗನ, ಊರಾಗ ನಿಂದಿರಬಾರದು.
ಇಲ್ಲೆಲ್ಲ ಹೋಗತ್ತದ, ಇಲ್ಲಿ ಕೂತಾನ ಮೂರ್ತಿ ಸಿಂಹ ಇವು. ಎಲ್ಲ ಕಡೆ ಬಿಡತ್ತ ನೀವು. ನೀವೇನು ಮಾಲಕರಿಬ್ರು?
ಇಲ್ಲಿ ಅದಕ್ಕೆ ಅಂತ ಒಂದು ಪುಣ್ಯಕ್ಷೇತ್ರ ನಮ್ಮನ್ನು ಕರೆಸಿರಿ ಬಂಧುಗಳೇ.
ನಾವೇನು ಬಹಳ ಮಾತಾಡೋದಿಲ್ಲ ಇಲ್ಲಿ.
ವಿದ್ವಾಂಸ ಕವಿಯ ಪಾತೆಯ ಕಾಯಕ ಪುರಾಣ ಸಭ ಸಪ್ತಾಂಗ ಲಕ್ಷಣ.
ಹೀಗಂದ್ರೆ ಏನ್ರಿಪ್ಪ?
ಹಾಡುವುದರಲ್ಲಿ, ಮಾತನಾಡುವುದರಲ್ಲಿ, ಹೇಳುವುದರಲ್ಲಿ, ಕೇಳುವುದರಲ್ಲಿ ಅನೇಕ ತರದಲ್ಲಿ ಲೋಪದೋಷ ಆದ್ರೂ ಕೂಡ ಈ ಕನಾಳ ದೈವ ಯಾವ್ದು ಕ್ಷಮಾ ಮಾಡ್ಬೇಕಂತ ತಪ್ಪನ್ನು ಕೇಳಿದ್ರೆ, ಹಂಸ ಕ್ಷೀರ ನ್ಯಾಯದಂತೆ.
ಹೌದಪ್ಪ, ಹೌದು. ಹೆಂಗ್ರಿಪ್ಪ? ಅಂದ್ರ?
ಚಿಕ್ಕ ಮಗು ತಾಯಿ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದಾಗ ನಮ್ಮವ್ವ ಮಕ್ಕಳನ್ನ ಕ್ಷಮಾ ಮಾಡ್ತಾಳೆ.
ಹೌದಪ್ಪ, ಹೌದು.
ಹಂಗ ಹರಟಾಳ ಕಲ್ಮೇಶಿ ಮಾಸ್ತರು, ನಮನಟ್ಟಿ ತುಕಾರಾಮ ಮಹಾರಾಜರು ಈ ಕನಾಳ ದೈವಕ್ಕ ಎರಡು ಮಕ್ಕಳಿದ್ದಂಗ.
ಹೌದಪ್ಪ, ಹೌದಾ.
ಈ ಕನಾಳ ದೈವ ನಮಗಿಬ್ಬರಿಗೆ ತಾಯಿ ತಂದೆ ಇದ್ದಂಗ.
ಹೌದಪ್ಪ, ಹೌದು. ಸುಳ್ಳಾಗಿ ನಾಡಿಗೆ ನಮ್ಮ ಮಹಾರಾಜರು ಬಂದವರು, ಅವ್ರಿಗೆ ಕಿಮ್ಮತ್ತು ಕೊಟ್ಟು ಹಾಡಿಕೆ ಮಾಡೋದು ಇವತ್ತು.
ಶಿವೋಗಿ ನಾಡಿಗೆ ನಮ್ಮ ಕ್ಷೇತ್ರಕ್ಕೆ ನೀವು ಬಂದಿರಿ ಅಂದ್ರೆ.
ಹೌದಪ್ಪ, ಬರ್ರಪ್ಪ ಪೌನ್ಯಾರ, ನೀರ್ ತಗೋರಿ, ತಟ್ಟಿನ ಮ್ಯಾಗ ಕುಂಡ್ರಿ.
ಏ.
ರಬ್ಬರ್ ಚರಿಗಾಗ ಒಂದ್ ಚರಿ ನೀರ್ ತಗೋ.
ಉಸುರು.
ಇದು ಶಿವಯೋಗಿ ನಾಡು ಯಾಕೆ ಪುಣ್ಯ ಕ್ಷೇತ್ರ ಐತಿ ಮುತ್ತಪ್ಪ ಕೇಳಿದ್ರ?
ಯಾಕ್ರಿಪ್ಪ?
ಶಿವಯೋಗಿ ಪ್ರಸನ್ನ ತಿಳ್ಕೊಂಡು ಬರ್ದಿರ್ತಕ್ಕಂಥ ಬಸ್ಸಿನ ಬೋರ್ಡ್ ನೋಡಿದ್ರ ಬೆಂಗಳೂರಾಗ ಅಥಣಿ ಧರ್ಮದ ಕ್ಷೇತ್ರ, ಶಿವಯೋಗಿ ಕ್ಷೇತ್ರದ ಗಾಡಿ ಬಂದೈತಿ ಹೇಳಿ ತಾಯರ್ಕ ಮುಟ್ಟಿ ನಮಸ್ಕಾರ ಮಾಡೋದು ಎಲ್ಲಿದ್ರೆ ಅದು ಅಥಣಿ ಪುಣ್ಯ ಕ್ಷೇತ್ರ ಬರುತ್ತೆ.
ಜನ ಎಲ್ಲ. ಹೌದಪ್ಪ, ಹೌದು ಹೌದು ಹೌದು.
ಅಥಣಿ ಮಣ್ಣಿನ ಭೂಮಿ ಅಂತ ಬಂದತ್ತ ಹೇಳಿ ತಾಯರ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಬೆಂಗಳೂರು ಜನ. ಅಂತ ಪುಣ್ಯ ಕ್ಷೇತ್ರ ಐತಿ.
ಹೌದಪ್ಪ, ಹೌದು.
ಇಲ್ಲಿ ಅರಟಾಳ ಕಲ್ಮೇಶಿ ಮಾಸ್ತರ್ಗ, ಲಮಾನಟ್ಟಿ ಹಿರಿಯ ಕಲಾವಿದರಿಗೆ, ಎಲ್ಲ ಹಿರಿಯರು ಕೂಡಿಕೊಂಡ ಒಂದು ಅಪೇಕ್ಷೆ ಮೇರೆಗೆ ಒಂದು
ಹೌದು. ಏನಿಟ್ರಪ್ಪ, ಏನಿಟ್ರು?
ಏನಿಟ್ಟಾರ ಕರಪ್ಪವ?
ಅವ್ ಇವತ್ತು ಹೇಳಂಗಿಲ್ಲತ್ತ.
ಯಾಕ್ರಿ?
ಆಯ್ತಾರ ಆಯ್ತತ್ತ, ಮಾತಾಡಂಗಿಲ್ಲ ಇಲ್ಲ.
ಅವು ಕನಾಳಕ ಬರೋಣ ಐತಾರಕತ್ತೇನೆ.
ಇಲ್ಲ ಕಡೆ. ಹೇಳ, ನಾನು ಮುಂದೆ ಹೇಳಂಗಿಲ್ಲ ಅವ.
ಹಾ.
ಬೇಕಾದ ಹೇಳುವಲ್ಲಕ್ಕ.
ಇಲ್ಲಿ ಎಲ್ಲರೂ ಹೇಳಿ, ಜಗತ್ತಿನ್ಯಾಗ ಕೇಳೋದು ಶ್ರೇಷ್ಠ.
ಹೌದು ಹೌದು.
ಏನ ಕೇಳಿ ಮಾಡೋದು ಶ್ರೇಷ್ಠ, ಕೇಳಲಾರ್ದೆ ಮಾಡೋದು ಶ್ರೇಷ್ಠ.
ಅನ್ನ.
ಸರ, ಇಡೀ ಕರ್ನಾಟಕದಾಗ ಡೊಳ್ಳಿನ ಪದವ್ರನ್ನ ಹೊಸ ಹೊಸ ಮ್ಯಾಲ ತಂದವರು ಫಸ್ಟ್ ನಮ್ಮ ತಾಲೂಕದಾಗ ಕನಾಳ್ಗೆ ಕೀರ್ತಿ ಸಲ್ಲಬೇಕು ಬರು ಕನಾಳ್ಗೆ ಕೀರ್ತಿ.
ಹೌದಪ್ಪ, ಹೌದು. ಇಂಗಳೇಶ್ವರ ಸಿರಿಸಲ್ ತಂದವ್ರೆ ಮೊದಲ ಕನ್ನಡದವರು.
ಅದಕ್ಕಿಂತ ಮೊದಲು ಕಂದಲಗಾಯಿ ಬೀರಪ್ಪ ಮಾಸ್ತರ್ ತಂದವ್ರು ಕನಾಳದವರು.
ಹೌದು, ಈಗೀಗ ಈಗೀಗ ಬಂದು ಸುಮಿತ್ರ ಅಂತಂದವ್ರು ಕನ್ನಡದವರು.
ನಿಮ್ಮ ನೋಡಿ
ನಾವು ಕಲಿಬೇಕಿದ್ ಕರ್ಸೋದವ್ರನ್ನ.
ಯಾಕಂತಂದ್ರೆ ನಿಮ್ಮ ನೋಡಿ ಆಮೇಲೆ ಕನಾಳಕ್ಕೆ ಬಂದ ಮ್ಯಾಲ ನಮ್ಮ ಸನಾಳ ಮಗಲ ಅರಟಾಳಕ್ಕೆ ಬಂದು ಬಿಡ್ಕೊಂಡವ್ರು ಮೊದಲು ಯಾರಪ್ಪ ಅಂದ್ರೆ ಮೊದಲು ಕನಾಳದವ್ರು, ಆಮೇಲೆ ನಮ್ಮೂರವ್ರು ಅಂತ ಹೇಳಿ ವಿನಂತಿ ಹತ್ರ ಬಂದ್ರು.
ಹೌದಪ್ಪ, ಹೌದು.
ಇನ್ನ ತುಕಾರಾಮನ್ನವ್ರು ಹೇಳಿದ್ರು.
ಏನಂದ್ರಪ್ಪ ದೊಡ್ಡ ಕಲಾವಿದರು?
ಕಲಿಮೇಶಾಗ ಬಿಡುದು.
ಹೌದು.
ಅವ ಯಾರು ಹಿಡಿತಾನಲ್ಲ, ಆ ಹಿಡಿದದ್ದನ್ನು ಬಿಟ್ಟಿದ್ದನ್ನು ನಾವು ಬಳಸ್ತೀವಿ.
ಅಂದಾರಪ್ಪ, ಅಂದಾರ.
ಅಲ್ಲಿ ತುಕಾರಾಮನವ್ರು ನೀವೇ ಹಿಡಿದು ಬೆಳೆಸಿದ್ರೆ ನಾವ್ ಏನು ಅನ್ಸ್ತೀವ?
ಇಲ್ಲ, ಅಂತದ್ದು ಏನೈತಿ ಇದ್ರಾಗ?
ಕುಸ್ತಿ ಹಿಡಿಯಾಕ ಬಂದೀವಿ ಅಂದ್ರ.
ಹೌದು, ಚಡ್ಡಿ ತರ್ಲಾರ್ದ ಹಂಗೆ ಬರಂಗಿಲ್ಲ. ಚಡ್ಡಿ ಒಂದು ಕಿಸಾಗಿರತ್ತದ.
ಡಾವ ಗೊತ್ತೇ ಇರ್ತಾವ. ಸಿಂಪಿಗೆ ಪ್ಯಾಂಟ್ ಹೊಡ್ಸ್ಯಾನಂದ್ರ
ಅದನ್ನ ಹೇಳಂಗಿಲ್ಲ, ನಾವು ಸರಕು ಬಿಟ್ಟಿರ್ತಾನ ಅಂತ ಹೇಳಿ.
ಹಂಗ ಬಹಳ ಒಳ್ಳೆಯ ಮಾತ. ಕೇಳಿ ಮಾಡುವುದು ಶ್ರೇಷ್ಠ ಅನ್ನೋದು ನಮ್ಮ ಪಾಲಿಗಿರ್ಲಿ.
ಹೌದು.
ಕೇಳಲಾರ್ದೆ ಮಾಡುವುದು ಅನ್ನೋದನ್ನೇ ನಮ್ಮ ಮಹಾರಾಜ ಕಲಾ ಸಂಘ ಇರ್ಲಿ.
ಅವ್ರು ಬಳಸ್ತಾರ. ಹೌದು.
ಕೇಳಿ ಮಾಡಿ ಜಗತ್ತಿನ್ಯಾಗ ಯಾರ ಮುಕ್ತನಾಗಿ ಹೋದ್ರು ಮುತ್ತಪ್ಪನ?
ಯಾರಪ್ಪ, ಯಾರು, ಏನು ಕೇಳಿದ್ರು?
ಪಾಂಡು ರಾಜ ಅವನ ಹೆಂಡತಿ ಯಾರು?
ಹೌದು.
ಕುಂತಿ ಮತ್ತು ಮಾದ್ರಿ.
ಹೌದು.
ಇವರು ಪಾಂಡವರು.
ಹೌದು.
ಧೃತರಾಷ್ಟ್ರ, ಗಾಂಧಾರಿ ಇವರು ಯಾರಪ್ಪ ಅಂತಂದ್ರೆ ಇವರು ಕೌರವರು ಮುತ್ತಪ್ಪನ.
ಹೌದಪ್ಪ, ಹೌದಾ? ಏನ್ ಕೇಳಿದ್ರು?
ಕೌರವರು ತಾಯಿ ತಂದೆ ಧೃತರಾಷ್ಟ್ರ ಮತ್ತು ಗಾಂಧಾರಿ.
ಹೌದು.
ಪಾಂಡವರು ತಾಯಿ ತಂದೆ ಯಾರಂದ್ರೆ ಪಾಂಡುರಾಜ ಮತ್ತು ಕುಂತಿ ಮಾದ್ರಿ. ಇವರು ಪಾಂಡುರಾಜ ಅಂದ್ರೆ ಅವರು ಪಾಂಡವರ ಮಕ್ಕಳು ಮುತ್ತಪ್ಪ.
ಹೌದಪ್ಪ, ಹೌದಾ?
ಇಲ್ಲಿ ಏನ್ ವಿಷಯ ಐತಿ? ಶ್ರೀಕೃಷ್ಣ ಪರಮಾತ್ಮನ ಮಾತು ಯಾರು ಕೇಳ್ರು?
ಯಾರು ಕೇಳ್ರಿಪ್ಪ?
ಐದು ಮಂದಿ ಪಾಂಡವರು ಕೇಳಿದ್ರು.
ಯಾರ್ಯಾರ ಐದು ಮಂದಿ ಅವರು?
ಧರ್ಮ, ಭೀಮ, ನಕುಲ, ಸಹದೇವ,
ಅರ್ಜುನ. ಹೌದು.
ರಣರಂಗದಾಗ ಯುದ್ಧ ನಡೀತೈತಿ.
ಯುದ್ಧ ಚಾಲು ಆಗುವುದಾದ
ಅರ್ಜುನ್ಗೆ ಹೇಳ್ತಾರೆ ಯಾರು? ಶ್ರೀಕೃಷ್ಣ ಪರಮಾತ್ಮ.
ಏನ್ ಹೇಳಿದಪ್ಪ?
ಆಚೆ ಕಡೆ ಕೌರವರ ಪಾರ್ಟಿ ಒಳಗೆ ಮೂರು ಮಂದಿ ಗುರುಗಳದಾರ.
ಹೌದು, ಗರಿ ಹೊಡೆದ ನಿಂತಾರ.
ಯಾಂದ್ರೆ ಕೃಪಾಚಾರ್ಯ, ಭೀಷ್ಮಾಚಾರ್ಯ ಮತ್ತು ದ್ರೋಣಾಚಾರ್ಯ. ಮೂರು ಮಂದಿ ಆಚಾರ್ಯಗಳಿಗೆ ಗುರುವಿನ ಪದಕ್ಕೆ ನಮಸ್ಕಾರ ಮಾಡಿ ಬಾ ಅಂತ ಹೇಳಿದ್ರು ಯಾರು?
ಯಾರ್ಯಾರಪ್ಪ ಈ ಮಾತನಾಡಿ?
ಶ್ರೀಕೃಷ್ಣ ಪರಮಾತ್ಮ ಹೇಳಿದ.
ಹೌದ್.
ಅದು ನನ್ನ ಅರ್ಜುನ ಹೋಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿದ ಅರ್ಜುನ ಹೋಗಿ.
ಅವಾಗ ಮೂರು ಮಂದಿ ಗುರುಗಳಂದ್ರು, ನಿನಗೆ ಜಯವಾಗಲಿ ಎಂದು, ನಿನಗೆ ಜಯವಾಗಲಿ ಅಂತ.
ಏನಂದ್ರು? ನೋಡ್ರಿ ನೋಡ್ರಿ ನೋಡ್ರಿ, ಇದು ಕೇಳಿ ಮಾಡುವುದು.
ನೋಡ್ರಿ, ಕೇಳಲಾರ್ದಕ್ಕಾಗಿ ಕೃಷ್ಣ ಪರಮಾತ್ಮ ಸಂಧಾನ ಮಾಡಕ್ ಹೋದ.
ಹೌದು.
ಏ ಕೌರವ್ರ, ನೀವು ಪಾಂಡವರು ಬ್ಯಾರೆ ಅಲ್ಲೋ, ಕಾಕಾ ಭಾವನ ಮಕ್ಕಳಿದ್ರಿ, ಅಣ್ಣ ಬರಿದಿರಿ, ಅವರಿಗೆ ಐದು ಹಳ್ಳಿಯರ ಕೊಡ್ರಿ, ಬಹಳ ಕುಡಿದು ಬೇಡ, ಐದು ಹಳ್ಳಿಯರ ಕೂಡ್ರಿ ಅಂದ ಯಾರು?
ಅರ್ಥಂಬ್ರಿದ್ದೀರಿ. ಹೌದು.
ಕೃಷ್ಣ ಪರಮಾತ್ಮ.
ಹೌದು.
ಅದಕ್ಕ ದಯವಿಟ್ಟು ಬಂಧುಗಳೇ, ಸೂಜಿ ಬಿಟ್ರ ಅದಕ್ಕೆ ಮಣ್ಣು ಹತ್ತಲ್ಲ, ಆತ ಸದಕ್ಕೆ ಜಾಗ ಕೊಡಂಗಿಲ್ಲ ಅಂತ ದುಷ್ಟ ದುರ್ಯೋಧನ.
ಹೌದಪ್ಪ, ಹೌದಾ?
ಮಾತು ಕೇಳಿಕೊಂಡು ಪಾಂಡವರಿಗೆ ಜಯ ಆಯ್ತು.
ಹೌದು ಹೌದು.
ಮಾತು ಕೇಳಾರ್ಕ 11 ಲಕ್ಷ ಸೈನ್ಯ ಎಲ್ಲ ಕೌರವ್ರದ್ದು ನತ್ತೋಸಾಗಿ ನಾಶ ಆಯ್ತು.
ಹೌದು ಹೌದು.
ಇದು ನಿಮಗೆ ಸುಮ್ಮ ಇದು ಗುಳಿಗೆ.
ಬರೇ ಎಂಡೋಪಾರಿ ಎಂಡೋಪಾರಿಗಳಿಗಿದು.
ನೋಡೋಣ ಮುಂದಿನ ಸನ್ನಿಗೆ ಹಿರಿಯ ಕಲಾವಿದರದಾರ.
ತಂದೆ ಕೈ ಚಿಲ್ಲಾಗು ಸಹಾಯನ.
ಏ ಮುಸ್ಲಿಮಗಳೇ, ಅದು ಸಲಾನಿ ಇವ್ರಿಗೆಲ್ಲ, ಆ ಉಮರಾನಾಗಿದ್ದವ್ರು ಸಲಾನಿ ಐತಿ ಅದು.
ಅದು ನಿನ್ನಿದ್ದು ನಾವು.
ಅದು ಯಾಕಂದ್ರೆ ಅಣ್ಣವ್ರಿಗೆ ವಿನಂತಿ ಐತಿ, ನಿನ್ನೆ ರಾತ್ರಿ ಆ ಯಾಕಂತಂದ್ರೆ ಅವ್ರ ಜೋಡಿ ಹಾಡಿ ಬಾಯಿ ಸ್ವಲ್ಪ ಓಟ್ ಹೋಗ್ಯಾವು.
ಹೌದು. ಹೌದಾ, ನೀವು ಅನುದ ಕರೆಕ್ಟ್ ಟಿಸಲು ಹೊಡೆದಿರ್ತ ಅಂತ ಹೇಳಿ ನಮ್ಮ ಅಲ್ಲಿ ಹೊರಟಿಗೆ ಟಿಸಲು ಹೊಡೆದವ್ರಿ ಮಾಸ್ತರ್.
ಅದಕ್ಕ ಕಂಟ್ರೋಲ್ ಮಾಡಿ ಬರೋದ್ರಾಗ ನಮ್ಮ ಮುತ್ತಪ್ಪನ ನೀರು ಕೆನಾದ ಕಂಟ್ರೋಲ್ ಆಗಿರ್ಬೇಕಂತ ಹೇಳಿ.
ಹೌದ.
ಸಿದ್ಧ ಮಾಲಿಂಗ್ರಿ ಗುರು ಬೀರದೇವ್ರ ಸೇವೆಯನ್ನು ಹೆಂಗ ಮಾಡಿದ?
ಹೆಂಗ್ ಮಾಡಿದಪ್ಪ ನನ್ನಪ್ಪ ಮಾಳಪ್ಪ?
ಕಾರಂಬ ಕತ್ಲಿ ಬೋರಮ್ಮ ಜಡಿ ಮಳಿ ಇದ್ರು ಕೂಡ ಸಿದ್ಧರ ಧ್ಯಾನ ಶಿವಧ್ಯಾನ ಮಾಡುತ್ತ ಶಿವಾದನ ಮಠಕ್ಕೆ ಹೋದ ನನ್ನಪ್ಪ ಮಾಳಿಂಗರಾಯ.
ಹೌದಪ್ಪ, ಹೌದು ಹೌದು.
ಯಾವಾಗ ಪೂಜೆ ಇಳಿಸದ ತಂಗ್ಳ, ಪಾವಡ ಮಾಡೋಣ ಅಂಗ್ಳ, ಹುಲಿಮಿಗೆ ಹೊಂಟಾಗ ಮಂಗಳ, ಶಿವನೇ ತೆರೆದ ಕಂಗ್ಳ.
ಹೌದ, ಸರವಣದಾಗ ಹಿಂಗೆ ಹೇಳ್ರಿ ನಾವ್ ಒಂದ್ ತಿಂಗಳ.
ಅಂತ ಬೀರದೇವರ ನನ್ನಪ್ಪ ಮಾಳಿಂಗ್ರಿ ತಿಕ್ಕಿ ತೀಡಿದ, ಒತ್ತಿ ವರ್ಷದ ಎತ್ತಿ ಇಳಿಸಿದ.
ಹೌದಪ್ಪ, ಹೌದಾ.
ಅಂತ ಗುರುವಿನ ಸೇವೆಯನ್ನ ನನ್ನಪ್ಪ ಮಾಳಪ್ಪ ಗುರುವಿನ ಮಾತು ಕೇಳಿ ಹಾಗ ಮಾಡಿದ.